ಅರವತ್ತೇಳರಲ್ಲಿ ನಾನು ಈ ರಂಗಭೂಮಿಗೆ ಪಾದಾರ್ಪಣೆ ಮಾಡಿದೆ. ಇನ್ನೆರಡು ವರ್ಷ ಬಂದರೆ ಅರವತ್ತು ವರ್ಷಗಳ ಕಾಲ ಆಗುತ್ತೆ. ನನಗೆ ತುಂಬ ಸಂತೋಷ ಕೊಟ್ಟಿದೆ, ಅದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಜೊತೆಗೆ ರೋಟ್ರಿ ಅವರು ಸಾವಿರದ ಒಂಬೈನೂರ ಅರವ ಎಪ್ ಎಪ್ಪತ್ತೇಳರಲ್ಲಿ ನನಗೆ ಸನ್ಮಾನ ಮಾಡಿದ್ರು ಶಿವಮೊಗ್ಗ ಜಿಲ್ಲೆಯಲ್ಲಿ. ಅಂದರೆ ನನಗೆ ಸ್ಟೇಟ್ ಲೆವೆಲ್ ಗೋಲ್ಡ್ ಮೆಡಲ್ ಬಂದಿದ್ದು ಮಾನ್ ಆ್ಯಕ್ಟಿಂಗ್ನಲ್ಲಿ. ಈಗ ಮತ್ತೆ ರೋಟ್ರಿ ಅವರು ಸಾವಿರದ ಒಂಬೈನೂರ ಅಲ್ಲ ಸಾವಿರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನನಗೆ ಪ್ರಶಸ್ತಿ ಕೊಟ್ಟು ಗೌರವಿಸ್ತಾ ಇದ್ದಾರೆ. ತುಂಬ ಸಂತೋಷದ ವಿಷಯ. ಇನ್ನೂ ಕೆಲಸ ಮಾಡಬೇಕು ಅನ್ನೋ ಆಸೆ ಇದೆ. ಈಗ ಎಪ್ಪತ್ತಾರು ಕಾಲಿಡ್ತಾ ಇದ್ದೀನಿ. ಬಹುಶಃ ನಾವೆಲ್ಲ ವಯಸ್ಸಾದವರಿದ್ದಾರೆ, ತಿಪ್ಪಣ್ಣರಾಗಿರ್ಬೋದು, ಕದಂಬ ಆಗಿರ್ಬೋದು, ಅಶ್ವಥ್ ಕದಂಬ ಆಗಿರ್ಬೋದು, ಎಲ್ಲರೂ ಆ ಏಜ್ನಲ್ಲಿ ಇದ್ರೂ ಕೆಲಸ ಮಾಡಬೇಕಂತ ಹುಮ್ಮಸ್ಸನ್ನು ಇಟ್ಕೊಂಡಿರೋಂಥವ್ರು. ಆದರೆ ಡ್ರಿಂಕ್ಸ್ ತೊಗೊಳಲ್ಲ ನಾನು, ಅದು ಬೇರೆ ವಿಷಯ. <laughs> ಸೊ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರ ಪ್ರೀತಿಗೆ ನಾನು ವಂದಿಸ್ತಾ ನನ್ನ ಮಾತು ನಿಲ್ಲಿಸ್ತೀನಿ. ನಮಸ್ಕಾರ.
ನಾನು ಈ ನಾಟಕ ರಂಗಕ್ಕೆ ಬರಬೇಕು ಅಂತ ಬಂದವನಲ್ಲ. ನಮ್ಮ ಅಣ್ಣಂದಿರೆಲ್ಲ ನಾಟಕ ಮಾಡುವಾಗ ಆ ನಾಟಕಗಳಲ್ಲಿ ಪಾತ್ರ ಮಾಡೋರ್ದು ಎಲ್ಲ ತಿಳ್ಕೊಂಡು, ಒಂದು ನಾಟಕದಲ್ಲಿ ಯಾರೋ ಒಬ್ಬ ಲೇಡಿ ಕ್ಯಾರೆಕ್ಟ್ರು ಮಿಸ್ ಆಯಿತು. ಆ ಮಿಸ್ ಆದಾಗ ಏನಾಗೋಯ್ತು, ಅದ್ರದ್ದು ನನಗೆ ಬಾಯಿಗೆ ಬರ್ತಾ ಇತ್ತು. ಅಲ್ಲಿ ಪ್ರಾಕ್ಟೀಸ್ ನೋಡ್ತಾ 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 ಆ ಮಿಸ್ ಆದಾಗ ಏನು ಮಾಡೋದು ಅಂತ ನಾಟಕ ನಿಲ್ಲಿಸ್ಬೇಕು ಅಂತ ಅಂತೂ ತೀರ್ಮಾನ ಮಾಡಿದ್ರು. ಆಗ ಇಲ್ಲ ನಾನು ಮಾಡ್ತೀನಿ ಅಂತ ಹೇಳಿ ಒಂದು ಸ್ತ್ರೀ ಪಾತ್ರನ ಮಾಡಿದೆ. ಅವಾಗ ಸ್ತ್ರೀ ಪಾತ್ರ ಮಾಡಿದಾಗ ನನಗೆ ಅಲ್ಲಿ ಸ್ಟೇಜ್ ಮೇಲೆ ಹೋದಟ್ಕೆನೆ ಕೈ ಕಾಲೆಲ್ಲ ನಡುಗೋದು, ಬಾಯಿನಲ್ಲಿ ತೊದಲು ಬರೋದು, ಕಣ್ಣಲ್ಲಿ ಆ ಲೈಟ್ ಹಾಕ್ತಟ್ಕೆ ನೀರು ಬರೋದೆಲ್ಲ ಬಂತು. ಆ ಪಾತ್ರನೂ ಹಂಗೆ ಇತ್ತು. ಆ ಗಂಡ ಬರೋದು, ತಾಲಿ ಕೊಡು, ನಾನು ರೇಸ್ ಆಡಬೇಕು, ಇದು ಮಾಡಬೇಕು, ಕುಡಿಯಕ್ಕೆ ಬೇಕು ಅಂತ ಕಿತ್ಕೊಂಡು ಹೋಗೋದು ಮಾಡೋದು ಮಾಡ್ತಿದ್ದ. ಆ ಪಾತ್ರ ಮಾಡಿದಾಗ ಎಲ್ಲ ಬಂದ್ಬಿಟ್ಟಿದ್ದಾನೆ. ಆಮೇಲೆಲ್ಲ ಬಂದರು, ಹೇ ಭಾಳ ಚೆನ್ನಾಗಿ ಮಾಡಿದೆ ಅಂತ ಅಂದರು. ನನಗಲ್ಲಿ ಬಿಚ್ಚೋಯ್ತಾ ಇತ್ತು. ಆಮೇಲೆ ಇದೇನಪ್ಪ ಎಲ್ಲ ಆಡ್ಕೋತಾ ಇರ್ಬೇಕು ನಾನು ಮಾಡ್ತಿರೋಕ್ಕೆ, ಇಲ್ಲ ಭಾಳ ಚೆನ್ನಾಗಿ ಮಾಡಿದೆ ಅಂತ ಎಲ್ಲ ಹೇಳಿದ್ರು. ಆವಾಗ ನನಗೆ ಅರವತ್ತ ನಾಲ್ಕನೇ ಇಸ್ವಿಲೋ ಏನೋ ಅದು ಮಾಡಿದ್ದು. ಆಮೇಲೆ ಆಮೇಲೆ ಸ್ತ್ರೀ ಪಾತ್ರಗಳನ್ನೇ ಕೊಡೋಕ್ಕೆ ಶುರು ಮಾಡಿದ್ರು. ನಾನು ಒಂದು ಎರಡು ಮೂರು ಮಾಡಿದೆ. ಆಮೇಲೆ ಇಲ್ಲಪ್ಪ ನಾನು ಸ್ತ್ರೀ ಪಾತ್ರ ಮಾಡೋದಿಲ್ಲ ಹಾಗೆ ಅಂತ ಅಂದ್ಬಿಟ್ಟಿದ್ದೆ. ಬಿಟ್ಟ ಮೇಲೆ ಆಮೇಲೆ ಬೇರೆ ಬೇರೆ ಪಾತ್ರಗಳನ್ನ ಕೊಡೋಕ್ಕೆ ಶುರು ಮಾಡಿದ್ರು. ಈ ಹಾಗೆ ಮಾಡ್ತಾ ಮಾಡ್ತಾ ನನಗೆ ಅದೊಂದೇ ಮಾಡಿದ್ರೆ ಸಾಲದು ಅಂತೇಳಿ ಒಂದು ಮೇಕಪ್, ಅದೇ ಪ್ರಸಾದನ ಮಾಡೋದು ಹಾಗೆ ಕಲ್ತ್ಕೊಂಡೆ. ಆಮೇಲೆ ಕಾಸ್ಟ್ಯೂಮ್ ಡಿಸೈನ್ ಮಾಡೋದು ಕಲ್ತ್ಕೊಂಡೆ. ಹಾಗೆ ನಟನೆಯಲ್ಲೂ ಸುಮಾರು ಇದು ಮಾಡ್ಕೊಂಡು ಬಂದೆ. ಕಾಸ್ಟ್ಯೂಮ್ ಡಿಸೈನು, ಮೇಕಪ್ ಮಾಡೋದು, ಆಮೇಲೆ ತಿರ್ಗಾ ಸೆಟ್ ವರ್ಕು ಎಲ್ಲನೂ, ಪರಿಕರಗಳು ಇವೆಲ್ಲ ಕಲ್ತ್ಕೊಂಡು ನಾಟಕದಲ್ಲಿ ಒಂದೇ ಕಲ್ತ್ರೆ ಆಗೋದಿಲ್ಲ, ಎಲ್ಲನೂ ಕಲಿಬೇಕು ಅಂಥೇಳಿ ಒಂದು ತೀರ್ಮಾನದಲ್ಲಿ ಎಲ್ಲ ಕಲ್ತ್ಕೊಂಡು ಈಗ ಆರಾಮಾಗಿದ್ದೀನಿ. ನನಗೆ ಈ ಪ್ರಶಸ್ತಿ ಬಂದಿರೋದು, ನಾನು ನಮ್ಮ ಅಣ್ಣನಿಗೆ ಹೇಳಿದೆ, ನನಗೆ ನೀನು ಇದಾಗಿರೋದ್ರಿಂದ ನೀನು ನನಗೆ ಕೊಡೋದು ಸರಿ ಇಲ್ಲ ಅಂತ ಅಂದದಕ್ಕೆ ಅವನಂದ, ಇಲ್ಲ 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 ರೋಟ್ರಿದು ಕಮೆಂಡ್ ಆಗಿದೆ, ಅದಕ್ಕೋಸ್ಕರ ನಾವು ಮಾಡ್ತಾ ಇರೋದು ಹಾಗೆ ಅಂತ ಅಂದ. ಅದು ಒಂದು ಏನೋ ಇಲ್ಲಿ ಒಂದು ಖುಷಿ ಆಯಿತು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ರಂಗಭೂಮಿಯಲ್ಲಿ ನಾನು ಮಾಡಿರುವಂಥ ಕೆಲಸ ಬಹಳ ಸಣ್ಣದು ಅಂತ ಭಾವನೆ ಇಟ್ಕೊಂಡು ಅದು ಅಳಿಲು ಸೇವೆ ಅಂತ ಹೇಳೋದು ಉತ್ಪ್ರೇಕ್ಷೆ ಆಗೋದಿಲ್ಲ. ಅದನ್ನು ಗುರುತಿಸಿ ಇವತ್ತು ಏನೋ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ ರೋಟರಿ ಸಂಸ್ಥೆ ಹಾಗೂ ಕದಂಬ ರಂಗವೇದಿಕೆ ಮತ್ತು ರಾಜಶೇಖರ್ ಕದಂಬರವರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ನಾನು ರಂಗಭೂಮಿಗೆ ಬಂದಿದ್ದು ತೀರಾ ಆಕಸ್ಮಿಕ ಅಂತಲೇ ಹೇಳಬೇಕು. ಇಲ್ಲಿ ನಾನು ಅವಶ್ಯಕವಾಗಿ ನಮ್ಮ ಅಣ್ಣ ಹರೀಶ್ ಅವರನ್ನು ನಾನು ನೆನ್ಕೊಳ್ಳೋಕೆ ಇಷ್ಟಪಡ್ತೇನೆ. ಎರಡು ಸಾವಿರದ ಇಸ್ವಿನಲ್ಲಿ, ಅಂದರೆ ಈ ಜನವರಿಗೆ ನಾನು ರಂಗಭೂಮಿಗೆ ಬಂದು ಇಪ್ಪತ್ನಾಲ್ಕು ವರ್ಷ ಆಗಿ ಇದು ಇಪ್ಪತ್ತೈದನೇ ವರ್ಷಕ್ಕೆ ಬಿದ್ದಿದೆ. ಅದು ಕೂಡ ಒಂಥರ ಖುಷಿಯ ಸಂದರ್ಭ. ಇವತ್ತು ಜನವರಿಲಿ ಕಾರ್ಯಕ್ರಮ ಆಗ್ತಾ ಇದೆ. ಅವರು ಅವಾಗಲೇ ನಾಟಕ ಮಾಡಿದರು. ಅಮರಕಲಾ ಸಂಘದವರು ಒಂದು ಶಿಬಿರ ಮಾಡ್ತೀಯಾರ, ಬಂದು ಸೇರ್ಕೊ ಅಂತ ಹೇಳಿ. ನನಗೆ ಅದ್ರ ಬಗ್ಗೆ ಆಸಕ್ತಿನೇ ಇರಲಿಲ್ಲ. ಬಂದು ಸೇರಿಕೊಂಡೆ. ಸೇರ್ಕೊಂಡ್ಮೇಲೆ ಇಲ್ಲಿ ಏನೋ ಇದೆಯಲ್ವಾ, ಇನ್ನೂ ಕಲಿತಾ ಹೋಗಬೇಕು ಅಂತ ಹೇಳಿ ಆಸೆ ಆಯಿತು. ಆದರೆ ಅದಷ್ಟಕ್ಕೆ ನಿಲ್ಲಿಲ್ಲ. ಆದಂಥ ಒಂದು ಕಹಿ ಘಟನೆ ನನಗೆ ಹೇಗೆ ರಂಗಭೂಮಿ ನನಗೆ ಒಂದು ಛಲವನ್ನು ಮತ್ತು ಶಿಸ್ತನ್ನು ಕಲಿಸ್ತು ಅನ್ನೋದನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಮೂರು ತಿಂಗಳ ನಾಟಕದ ತರಬೇತಿ ಆದಮೇಲೆ ಊರುಭಂಗ ನಾಟಕವನ್ನು ಮಂಗಳ ರಂಗಣ್ಣ ರಘು ಅವರ ಪತ್ನಿ ನಿರ್ದೇಶಿಸಿದರು. ಅದರಲ್ಲಿ ಒಂದು ಪಾತ್ರ ಮಾಡಿದೆ, ರಾಜಭಟನ ಪಾತ್ರ. ಶಾರದಾ ವಿಲಾಸ್ ಸೆಂಟ್ರಲ್ ಹಾಲ್ನಲ್ಲಿ ಎಲ್ಲ ಹಿಂಗೆ ತುಂಬಿದ್ದಾರೆ. ಮಾತು ಮರ್ತೋಯ್ತು ನನಗೆ, ಮಾತು ಮರ್ತೋಯ್ತು. ಪಕ್ಕದಲ್ಲಿದ್ದಂಥವರೆಲ್ಲ ಮಾತು ತೊಗೊಂಡ್ರು, ನಾಟಕ ಮುಗೀತು. ಅವತ್ತೆಲ್ಲ ಸರ್ಕಲಲ್ಲಿ ಕೂತ್ಕೊಂಡು ಊಟ ಮಾಡ್ತಿರ್ಬೇಕಾದ್ರೆ ನನಗೆ ತುಂಬ ಕಾಡಿದ್ದು, ನನಗೆ ಒಂಥರ ತುಂಬ ಅವಮಾನ ಆಯ್ತು ನನಗೆ ಅದು. ಮೊದಲನೇದ್ರಲ್ಲಿ ಹಿಂಗಾಯ್ತಲ್ಲ ಅಂತೇಳಿ. ಬಟ್ ಕೆಲವರೆಲ್ಲ ಏ ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತಿ, ಅದೇನಾಗಲ್ಲ ಅಂತ. ಬಟ್ ಅವತ್ತು ನಾನು ತೀರ್ಮಾನ ಮಾಡಿದ್ದು ರಂಗಭೂಮಿಯಲ್ಲಿ ಬಂದು ಉಳ್ಕೋಬೇಕು, ಇಲ್ಲ ಅಂತಂದರೆ ಇದು ನನಗಾಗಲ್ಲ ಅಂತೇಳಿ. ಸೊ ಅವತ್ತಾದಂಥದ್ದು ಮತ್ತೆ ಕದಂಬ ಅವ್ರ ಮನೆಗೆ ಹೋಗಿ ಈ ಫಿಲಮಲ್ಲೆಲ್ಲ ಚಾನ್ಸ್ ಕೇಳ್ತಾರಲ್ಲ ಹಾಗೆ ಅವ್ರು ಮರ್ತಿರ್ಬೋದು. ನಾನು ಮತ್ತು ದೀಪಕ್ ನನ್ನ ಫ್ರೆಂಡ್, ನನಗೆ ಗೊತ್ತಿಲ್ಲ ಇಲ್ಲಿ, ಅವ್ರ ಮನೆಗೆ ಹೋಗಿ ಸರ್ ನಾಟಕಕ್ಕೊಂದು ಪಾತ್ರ ಕೊಡಿ ಸರ್, ಪಾತ್ರ ಕೊಡಿ ಕೇಳ್ಕೊಂಡು, ಆಮೇಲೆ ಒಲಿ ಅಂತ ಒಂದು ಪರ್ಸನ್ ಅವ್ರ ನಾಟಕ ತೊಗೊಂಡ್ರು ಉಮೇಶ್ ಅವರು, ಸಣ್ಣ ಪಾತ್ರ ಕೊಟ್ಟಿದ್ರು. ಆಮೇಲೆ ಯಾಕೋ ಸರಿಗಾಗಿಲ್ಲ ಅಂತ ತೆಗೆದು ಹಾಕ್ಬಿಟ್ರು ಅದನ್ನು. ಆಮೇಲೆ ಸತತವಾಗಿ ಬಿಡದೆ ಬಿಡದೆ ಈಗ ರಮೇಶ್ ಮಂಡ್ಯ ರಮೇಶ್ ಅವರು ಹೇಳಿದಾಗೆ ಎಲ್ಲ ರಂಗ ತಂಡಗಳಲ್ಲಿ ಪಾತ್ರ ಯಾವುದೇ ಇರಲಿ ಅದು ಮಾಡಬೇಕು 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 ಅಂತ ಹಠ ತೊಟ್ಟು ಮಾಡಿದೆ. ಅದು ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ನಾನು ಹೇಳ್ಕೊಳಕ್ಕೆ ಹೋಗೋದಿಲ್ಲ. ಬಟ್ ನನ್ನ ಅದೃಷ್ಟ ಅನ್ನೋಗೆ ಎಲ್ಲ ಪಾತ್ರಗಳನ್ನು ಕೊಡ್ತಾ ಹೋದರು, ಮಾಡಿದೆ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ರಂಗಭೂಮಿಯಲ್ಲಿ ನಾನು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಏನು ಕಳ್ಕೊಂಡಿದ್ದೆ, ಏನು ಕಳ್ಕೊಂಡಿದ್ದೆ ಅಂತ ಹೇಳಿದ್ರೆ ಆತ್ಮವಿಶ್ವಾಸದ ಕೊರತೆ ಇತ್ತು. ಅವತ್ತು ಭಯ ಇತ್ತು, ಒಂಥರ ಒಂಥರ ಆತಂಕ ಇತ್ತು. ಅದನ್ನು ಕಳ್ಕೊಂಡಿದ್ದೆ. ಮತ್ತೆ ಅದನ್ನು ನನಗೆ ಕೊಟ್ಟಿದ್ದು ನನ್ನ ರಂಗಭೂಮಿ ನನಗೆ. ಆ ಕಾರಣದಿಂದ ನಾನು ರಂಗಭೂಮಿಯನ್ನು ಬಹಳ ಗೌರವಿಸ್ತೀನಿ. ಮತ್ತು ಇವತ್ತು ಕೂಡ ಈ ಪ್ರಶಸ್ತಿಗೆ ಭಾಜರಾಗುವಂತೆ ಮಾಡಿದ್ದು ಕೂಡ ಅದೇ ರಂಗಭೂಮಿ. ಸೊ ರಂಗಭೂಮಿ ಏನೆಲ್ಲ ಕೊಟ್ಟಿದೆ ಅಂತ ಹೇಳಿದರೆ ಎಲ್ಲರ ಪ್ರೀತಿಯನ್ನು ಮತ್ತು ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳುವಂಥದ್ದನ್ನು ಕೊಟ್ಟಿದೆ. ಈಗ ಉದಾಹರಣೆಗೆ ಇವತ್ತಿನ ನಾಲ್ಕು ಜನರ ಒಂದು ಪ್ರಶಸ್ತಿಯ ಒಂದು ವಿಚಾರ ತಗೊಳ್ಳೋದಾದರೆ ಎಲ್ಲರಿಂದ ಕಲಿಯೋದಿದ್ದೇ ಇದೆ. ಈಗ ರಾಮಣ್ಣ ಅವರಿಂದ ರಮೇಶ್ ಅವರು ಹೇಳಿದಾಗೆ ಒಂದು ಆರೋಗ್ಯವನ್ನು, ದೇಹವನ್ನು ಹೇಗೆ ಕಾಪಾಡ್ಕೋಬೇಕು ಅದನ್ನು ಕಲಿಯೋದಿದೆ. ಅಶ್ವಥ್ ಕದಂಬ ಅವರಿಂದ ಒಂದು ಏಕಾಗ್ರತೆ, ಶಿಸ್ತು, ಬದ್ಧತೆ ಏನು ಅಂತ. ದಿಶಾ ರಮೇಶ್ ಅವರು ನಮಗಿಂತ ಚಿಕ್ಕವರಾದರೂ ಸಹ ಆಕೆ ರಂಗದ ಮೇಲೆ ಮಾಡುವಾಗ ಪಾತ್ರ ಆತ್ಮವಿಶ್ವಾಸ ಇದೆಯಲ್ಲ, ಅದೊಬ್ಬ ನಟ ನಟಿಗೆ ಬೇಕು. ಏಯ್ ಯಾವುದೇ ಪಾತ್ರ ಕೊಡಲಿ ಅದನ್ನು ಚಚ್ಚಿ ಬಿಸಾಕ್ತೀನಿ ಅನ್ನುವಂಥ ಆ ಆತ್ಮವಿಶ್ವಾಸ ಎಲ್ರಿಗೂ, ಅದನ್ನು ಎಲ್ಲ ನಾನು ಆ ಥರ ಅಬ್ಸರ್ವ್ ಮಾಡ್ತಾ ಕಲ್ತ್ಕೊಂಡಿದ್ದೀನಿ. ಆ ಕಾರಣದಿಂದ ಇವತ್ತು ಏನು ಈ ಕಾರ್ಯಕ್ರಮ ಆಗಿದೆ ಬಹಳಷ್ಟು ಖುಷಿಯನ್ನು ಕೊಟ್ಟಿದೆ. ಇದು ಒಂಥರ ಭಾವಲೋಕದಲ್ಲಿ ವಿಹರಿಸುವಂತಹ ಸಂದರ್ಭ. ಮಂಡ್ಯ ರಮೇಶ್ ಅವರಿಂದ ಕಲಿಯೋದು ಸಾಕಷ್ಟಿದೆ. ಅವ್ರು ಹೇಳಿದಾಗೆ ನನ್ನದೊಂದು ಒಳ್ಳೆಯ ಸುಯೋಗ ಅನ್ಕೋತೀನಿ. ಅವ್ರ ಬಗ್ಗೆ ಪುಸ್ತಕ ಬರೆಯುವಂಥ ಒಂದು ಅವಕಾಶ ಸಿಕ್ತು. ಹಾಗಾಗಿ ಅದು ಕೂಡ ನನ್ನ ಪಾಲಿಗೆ ಬಂದಂತಹ ಒಂದು ಸೌಭಾಗ್ಯ. ಮತ್ತು ಅವ್ರ ಥರ ನಿರರ್ಗಳವಾಗಿ ಮಾತಾಡಬೇಕು ಅನ್ನುವಂಥದ್ದನ್ನ ಕಲ್ತಿದ್ದೀನಿ. ಹಾಗೆ ರಂಗಭೂಮಿ ಎಲ್ಲರನ್ನ ಒಳಗೊಂಡು ಮತ್ತು ಎಲ್ಲವೂ ನಮ್ಗೆ ಕಲಿಸ್ತಾ ಹೋಗುತ್ತೆ. ಆ ನಿಟ್ಟಿನಲ್ಲಿ ರಂಗಭೂಮಿಗೆ ನಾವೇನು ಕೊಟ್ಟಿದ್ವಿ ಅದಕ್ಕಿಂತ ರಂಗಭೂಮಿಗೆ ನನಗೆ ಸಾಕಷ್ಟು ಕೊಟ್ಟಿದೆ, ಕಲಿಸಿದೆ. ಹಾಗಾಗಿ ರಂಗಭೂಮಿ ಅನ್ನುವಂಥ ಹೆಜ್ಜಾಲಕ್ಕೆ, ರಂಗಭೂಮಿ ಅನ್ನುವಂಥ ದೇವಾಲಯಕ್ಕೆ, ರಂಗಭೂಮಿ ಅನ್ನುವಂಥ ವಿಶ್ವವಿದ್ಯಾನಿಲಯಕ್ಕೆ ನಮನಗಳನ್ನು ಸಲ್ಲಿಸ್ತಾ ಇವತ್ತು ಈ ಒಂದು ಪ್ರಶಸ್ತಿ ಕೊಟ್ಟಂತಹ ಕದಂಬ ಅವರಾಗಲಿ, ಅವರ ಸಂಸ್ಥೆ ಆಗಲಿ, ರೋಟರಿ ಆಗಲಿ ಮತ್ತು ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಏನು ಹೇಳಬೇಕು, ನಂದೇ ಕೊನೆ ಮಾತಾಗಿದೆ. ತುಂಬ ಮುಖ್ಯ ವಿಚಾರಗಳನ್ನೆಲ್ಲ ಎಲ್ಲರೂ ಕೂಡ ತುಂಬ ನಮ್ರತೆಯಿಂದ ಮಾತಾಡ್ಬಿಟ್ಟಿದ್ದಾರೆ. ನನಗೇನು ಉಳಿಸಿಲ್ಲ ಮಾತಾಡೋದಕ್ಕೆ. ಹೀಗೆ ಪ್ರಶಸ್ತಿ ಸಿಕ್ಕಿರೋದು ಕೆಲಸ ಮಾಡ್ತಾ ಹೋಗು ಅನ್ನೋ ಒಂದು ಎಚ್ಚರ ಏನು ಹೇಳಿದ್ರು ಅಪ್ಪ, ಅದನ್ನು ನಾನು ಮನಸ್ಸಿನಲ್ಲಿ ಇಟ್ಕೊಂಡು ತುಂಬ ನಮ್ರತೆಯಿಂದನೇ ಇನ್ನಷ್ಟು ಕೆಲಸ ಮಾಡಬೇಕು ಅನ್ನೋದನ್ನ ದೃಢವಾಗಿ ಇಟ್ಕೋತೀನಿ. ನಾನು ತುಂಬ ಮಾತಾಡಬೇಕು ಅಂತ ಬಂದೆ, ಎಲ್ಲರೂ ಎರಡೆರಡು ನಿಮಿಷದಲ್ಲೇ ಮಾತು ಮುಗಿಸ್ಬಿಟ್ರು, ಗಾಬರಿ ಆಗೋಯ್ತು ನನಗೆ. ಬೇರೆ ಇನ್ನೇನಿಲ್ಲ, ಇವತ್ತು ತುಂಬ ಮುಖ್ಯವಾಗಿ ನೆನಪಿಸ್ಕೋಬೇಕಿರೋದೇನು ಅಂತ ಹೇಳಿದ್ರೆ, ನನ್ನ ಸಂಗೀತದ ಗುರು ಅಂತಲೇ ಏನು ಹೇಳ್ತೀನಿ, ರಾಜು ಮಾಮ, ರಾಜು ಅನಂತಸ್ವಾಮಿ ಅವರ ಪುಣ್ಯಸ್ಮರಣೆ. ಇವತ್ತು ಅವರು ತೀರ್ಕೊಂಡ ದಿನ. ಅಂಥ ಒಂದು ದಿನನೇ ಈ ಥರದ್ದೊಂದು ಒಳ್ಳೆ ಘಟನೆ ನಡೀತಾ ಇರೋದು ನನ್ನ ಬದುಕಿನಲ್ಲಿ, ನಮ್ಮ ಕುಟುಂಬದ ಬದುಕಿನಲ್ಲಿ. ನಾನು ಯಾವತ್ತಿಗೂ ಕೂಡ, ನನಗೆ ಯಾವತ್ತೂ ಕೂಡ ತುಂಬ ಮೆಮೊರಬಲ್ ಆಗಿರುತ್ತೆ. ರಾಜು ಮಾಮನ ನಾನು ನೆನಪಿಸ್ಕೊಳ್ದೇ ಇರೋ ದಿನನೇ ಇಲ್ಲ. ಯಾಕಂತಂದರೆ ತುಂಬ ಒಳ್ಳೊಳ್ಳೆ ಮಜವಾದ ಇನ್ಸಿಡೆಂಟ್ಗಳು ಅವ್ರ ಜೊತೆಗೆ ನನಗಾಗಿದೆ. ಹೇಗೆ ಅಂತ ಹೇಳಿದ್ರೆ, ನಾನು ಹಾಡ್ತೀನಿ, ನಾನು ಶ್ರುತಿ ಸೇರಿಸ್ತೀನಿ ಅಂತ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಅಪ್ಪ ಕಂಡು ಹಿಡಿದಿದ್ರು, ಹೌದು, ಅಮ್ಮಂಗೂ ಗೊತ್ತಿತ್ತು ಹಾಡ್ತಾಳೆ, ಆದರೆ ತುಂಬ ಮೊಂಡು, ಎಲ್ಲದಕ್ಕೂ ಪುಷ್ ಮಾಡಬೇಕು, ಎಷ್ಟು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು, ಎಲ್ಲ ಹಿಂದೆ ಹಿಂದೆ ಅಡುಕೊಳ್ಳೋದು, ಯಪ್ಪ ಏನಪ್ಪ. ನನ್ನ ತುಂಬ ಮುಂಚಿನ ನೋಡಿ, ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿರೋರ್ಗೆ ಗೊತ್ತಿರುತ್ತೆ ನಾನು ಮುಂದೆ ಬರ್ತಿದ್ದವಳೇ ಅಲ್ಲ. ಅವಾಗ ರಾಜು ಮಾಮ ಯಾವುದೋ ಒಂದು ಸಂದರ್ಭದಲ್ಲಿ ಅವ್ರು ಹಾಡ್ತಿದ್ದಾಗ ಅವ್ರ ಜೊತೆನೆ ಉದಾಹರಣೆಗೆ ಕೃಷ್ಣ ಎನ್ನ ಬಾರದೆ, ಕೃಷ್ಣ ಎನ್ನ ಬಾರದೆ, ಅದೇ ರೀತಿ ನಾನು ರಿಪೀಟ್ ಮಾಡ್ತಾ ಇದ್ದೆ. ಏಯ್ ಹೇಳು ಹೇಳು ಇನ್ನೊಂದ್ಸತಿ ಹೇಳು, ಕೃಷ್ಣ ಎನ ಬಾರದೆ ಅಂದ್ರೆ ಆ ಲೆಥಾರ್ಜಿಕ್ ಆಗಿ ಹೇಳುವಾಗ ಕೂಡ ನಾನು ಅದೇ ಶ್ರುತಿನೆಲ್ಲ ಹೇಳ್ತಿದ್ದೆ. ಅವರು ಏ ಮುಡದ್ ಸರಿಗೆ ಹೇಳುತ್ತಲ್ಲ ರಮೇಶ, ಕಂದಮ್ಮ ಚೆನ್ನಾಗಿ ಹೇಳ್ತಾಳೆ, ಏನಕ್ಕೆ ಏನಕ್ಕೆ ಇವಳು ಇವಳನ್ನ ಏನಕ್ಕೆ ನೀನು ಬೇರೆ ಎಲ್ಲ ಮಕ್ಕಳನ್ನು ಪುಷ್ ಮಾಡ್ತೀಯ, ಯಾಕೆ ಇವಳನ್ನ ನೀನು ಪುಷ್ ಮಾಡ್ತಿಲ್ಲ ಅಂತ. ಅದಕ್ಕೆ ಏ ಎಷ್ಟು ಪುಷ್ ಮಾಡಿದ್ರು ಅಷ್ಟೇ, ಏನಕ್ಕೂ ಇಂಟ್ರೆಸ್ಟ್ ಇಲ್ಲ ಅವಳಿಗೆ. ಇದೇ ಮಾತುಗಳು ಒಂದಷ್ಟು ವರ್ಷಗಳು ಕೇಳ್ತಾ ಬರ್ತಾ ಇತ್ತು. ನನಗೆ ಸ್ಕೂಲಿಗೆ ಹೋಗಿ ಅಷ್ಟು ಆಸಕ್ತಿ ಇದ್ದಿರಲಿಲ್ಲ. ಯಾಕಂತಂದರೆ ನಟನ ರಂಗಶಾಲೆ ಅಂದರೆ ಅದು ಆವಾಗ ಹವ್ಯಾಸಿ ತಂಡವಾಗಿತ್ತು. ಅಲ್ಲಿ ಒಂದಷ್ಟು ಒಳ್ಳೊಳ್ಳೆ ವಿಚಾರಗಳು, ಟೂರ್ಗಳಿಗೆ ಹೋಗ್ತಾ ಇದ್ವಿ, ಅಲ್ಲಿ ಒಂದಷ್ಟು ಮಜಾ ಮಾಡ್ತಿದ್ವಿ. ನನಗೆ ಅದಾವಾಗ ಮುಖ್ಯ ಆಗಿತ್ತು, ಅಂದರೆ ನಟನೆ ಕಲಿಯೋದು ಅಂತ ಅನ್ನೋದಕ್ಕಿಂತ ಇದು ಮುಖ್ಯ ಆಗಿತ್ತು. ಅದ್ರ ನಡುವೆ ನನಗೆ ಸ್ಕೂಲಿಗೆ ಹೋಗಿ ಕಲಿಯೋದು, ಅಲ್ಲಿ ಸ್ಟಡೀಸ್ ಮಾಡೋದು, ಅದರಲ್ಲಿ ಸ್ಕೋರ್ ಮಾ ಸ್ಕೋರ್ ಮಾಡೋದೆಲ್ಲ ನನಗೆ ನಿಜವಾಗ್ಲೂ ಆಸಕ್ತಿ ಇದ್ದಿರಲಿಲ್ಲ. ಆದರೆ ಒಂದಷ್ಟು ಟೈಮ್ ನಂತರ, ಅಂದರೆ ಒಂದು ಟೆಂತ್ ಹತ್ತತ್ರ ಮುಗಿತಿದ್ದ ಹಾಗೆ ನನಗೆ ಅವಕಾಶಗಳು ಹೇಗೆ ಒದಗಕ್ಕೆ ಶುರುವಾಯಿತು, ಪಾತ್ರಗಳು ಮಾಡೋದಕ್ಕೆ ಹೇಗೆ ಸಿಗಕ್ಕೆ ಶುರುವಾಯಿತು ಅಂತಂದರೆ ಬೇರೆಯವರು ಕೈ ಕೊಟ್ಟಾಗ್ಲೇ. ನನಗೆ ಪ್ರಮುಖವಾಗಿ ನೀನು ಮಾಡುವಂಥ ಅಪ್ಪ ಯಾವುದೋ ಒಂದು ಪ್ರಮುಖವಾದ ಪಾತ್ರ ಅವ್ರ ಜೀವನದಲ್ಲೇ ಕೊಟ್ಟಿಲ್ಲ. ಅವ್ರು ಹೆಂಗೆ ಕೊಟ್ಟರು ಅಂತ ಹೇಳಿದ್ರೆ, ಯಾರೋ ಕೈ ಕೊಟ್ಟರು, ಯಾರೋ ಬಿಟ್ಟು ಹೋದ್ರು ಅಂತ ಅನ್ನುವಾಗ್ಲೇ ನನ್ನನ್ನು ಜಾಯಿನ್ ಮಾಡ್ಕೋತಿದ್ರು. ಪಾಪ ಅವ್ರಿಗೂ ಒಂದು ಇದಿರುತ್ತಲ್ವ, ಅಂದರೆ ಎಲ್ಲದಕ್ಕೂ ಹಿಂಗೆ ಪುಷ್ ಮಾಡಿಬಿಡ್ತಾರೆ ಅವ್ರ ಮಗಳನ್ನೇ ಅಂತಿರಬಾರ್ದು ಅಂತ ಮುಂಚಿಂದನೇ ಹಾಗೆ ಬೆಳೆಸ್ಕೊಂಡು ಬಂದ್ಬಿಟ್ರು. ಸೊ ನನಗೂ ಅದು ಗೊತ್ತು ಗೊತ್ತಿಲ್ದೋ ಬೇಡಪ್ಪ ನಾನೇ ಯಾಕೆ ಮುಂದೆ ಹೋಗೋದು ಅಂತಿತ್ತು. ಅಲ್ಲಿ ಏನಾಗೋಯ್ತು ಅಂತ ಹೇಳಿದ್ರೆ, ಚರಣದಾಸ, ಚೋರ ಚರಣದಾಸ, ಹಬೀಬ್ ತನ್ವೀರ್ ತನ್ವೀರ್ ಒಂದು ನಾಟಕ ಗೊತ್ತಿದೆ ಎಲ್ರಿಗೂ. ಅಲ್ಲಿ ಸಖಿ ಮಾಡೋರೊಬ್ಳು ಸಡನ್ನಾಗಿ ಕೈ ಕೊಟ್ಬಿಟ್ಲು. ಸಖಿ ಅನ್ನೋದು ಕೂಡ ಮರುರೂಪದಲ್ಲಿ ಅಪ್ಪ ಆ್ಯಡ್ ಮಾಡಿರುವಂಥ ಒಂದು ಪಾತ್ರ ಅಷ್ಟೆ. ಅಲ್ಲಿ ಜಸ್ಟ್ ಒಂದು ಎಂಟ್ರಿ ಕೊಡ್ತಿದ್ದಿದ್ದಷ್ಟೆ. ಅವಳು ಸೊಂಟನ ಹಿಂಗೆ ಅಲ್ಲಾಡ್ಸ್ಕೊಂಡು ರಾಣಿ ಜೊತೆ ರಾಣಿಗೆ ಊಟ ತಂದ್ಕೊಡೋದು, ರಾಣಿಗೆ ಏನು ಕಷ್ಟ ಇದೆ ಅದನ್ನು ಕೇಳ್ಕೊಂಡು ನುಲ್ಕೊಂಡು ಮಾತಾಡೋದು ಇಷ್ಟ ಇದ್ದಿದ್ದು. ಈ ಪಾತ್ರವನ್ನು ಮಾಡೋವಂಥ ನಟಿ ಕೈ ಕೊಟ್ಬಿಟ್ಟಿದ್ಲು. ಅದಕ್ಕಪ್ಪ ನೀನು ಮಾಡ್ಬೇಕೀಗ. ಇಲ್ಲ, ಹಾಂ ನಾನು ಮಾಡಲ್ಲ ನಾನು ಮಾಡಲ್ಲ ಅಂತ. ಏ ನೀನು ಮಾಡ್ಬೇಕಷ್ಟೇ, ಎಲ್ಲದಕ್ಕೂ ಆಗಲ್ಲ ಆಗಲ್ಲ ಅಂತ ಹೇಳಿದ್ರೆ ಎಷ್ಟು ದಿನ ಅಂತ ನಿನ್ನ ಪುಷ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಇದೇ ಕೆಲಸನ ನನಗೆ ಅಮ್ಮಂಗೆ ಇಬ್ರಿಗೂ, ನೀನು ಮಾಡ್ಬೇಕಷ್ಟೇ ಅಂತ. ಆಯಿತು ಅಂತ ಕಷ್ಟದಲ್ಲಿ ಒಪ್ಕೊಂಡೆ. ಆಮೇಲೆ ನನ್ನ ಟ್ರೈನ್ ಮಾಡೋದಕ್ಕೆ ಶುರು ಮಾಡಿದ್ರು. ಒಂದು ಮೂರರಿಂದ ನಾಲ್ಕು ದಿನಗಳ ಕಾಲ ನಂಗೆ ಕಂಟಿನ್ಯೂಸ್ ಆಗಿ ಟ್ರೈನ್ ಮಾಡೋದಕ್ಕೆ ಶುರು ಮಾಡಿದ್ರು. ಅದ್ರ pitch, volume, intonation, body language ಹೀಗೆ ಹೀಗೆ ಅಂತ ಅವ್ರು ಏನು ಹೇಳ್ಕೊಟ್ರು ಯಥಾವತ್ ಹಾಗೆ ರಿಪ್ಲಿಕಾ ನಾನು ರಿಪೀಟ್ ಮಾಡೋದಕ್ಕೆ ಶುರು ಮಾಡಿದೆ ಅಷ್ಟೇ. ಕಲಿಕೆ ಅಂದರೆ ಹಾಗೇನೆ ಅಲ್ವಾ. ಅದಾದ ನಂತರ ಶೋ ದಿನ ಬಂತು. ಶೋನಲ್ಲಿ ದಿಶಾ ಮೂರಲ್ಲಿ ಮತ್ತೊಬ್ಳು ಅವಳು ಮಾಡ್ತಾಳೆ ಅಂತ ಅಂದ್ಕೊಂಡು ಎಲ್ಲ ನಟನದವ್ರು ಎಲ್ಲರೂ ಕೂಡ ಇದ್ರು. ಆಮೇಲೆ ಯಾವಾಗ ಶೋ ಮುಗೀತು, ಸಖಿ ಯಾವಾಗ ಎಂಟ್ರಿ ಆಗಿ ಅವಳು ಎಕ್ಸಿಟ್ ಆಯಿತು, ಜನ ಓ ಅಂತ ರಿಯಾಕ್ಟ್ ಮಾಡಿದ್ರು. ಆಮೇಲೆ ಸೈಡ್ ವಿಂಗಲ್ಲಿ ಇದ್ದಂಥ ಎಲ್ಲ ಪಾತ್ರಧಾರಿಗಳು, ದಿಶಾ ನೀನು ಆ್ಯಕ್ಟ್ ಮಾಡ್ತೀಯಾ, ಏ ಎಲ್ಲಿ ಎಲ್ಲಿಟ್ಟಿದ್ದೆ ಇಷ್ಟು ದಿನ, ಏನಕ್ಕೆ ಹೆಂಗೆ ಮಾಡ್ದೆ ಇದನ್ನ ಅಂತ. ನನಗೆ ಮುಜುಗರ ಆಯಿತು, ಅಯ್ಯೋ ಏನಕ್ಕೆ ಹಿಂಗೆ ನಿಜವಾಗ್ಲೂ ಆಡ್ಕೋತಿದ್ದಾರೆ ಅನ್ಸುತ್ತೆ ಇವರು ಅಂತ. ಅಲ್ಲೂ ನನಗೆ ಮುಜುಗರ, ಅಂದರೆ ಅಲ್ಲೂ ನನ್ನನ್ನು ನಾನು ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಇನ್ಫೀರಿಯಾರಿಟಿ ನನಗೆ. ಅವಾಗ ನನಗೆ ಸಿಕ್ಕಂಥ ಚಪ್ಪಾಳೆ, ಅವಾಗ ನನಗೆ ಸೈಡ್ ವಿಂಗಲ್ಲಿ ನಮ್ಮ ನಟನದ ಎಲ್ಲ ಅಕ್ಕಪಕ್ಕದ ಕಲಾವಿದರು, ಸಹ ಕಲಾವಿದರು, ನನ್ನ ನನಗೆ ಅಣ್ಣ ಅಕ್ಕ ಅಂತ ಕರೆಯುವಂಥ ಎಲ್ಲರೂ ಕೂಡ ನನಗೆ ತುಂಬ ಬೆಂಬಲ ಕೊಟ್ಟು, ಏ ನಿಜವಾಗ್ಲೂ ನೀನು ಮಾಡಬಲ್ಲೆ, ನಿನ್ನ ಕೈಲಿ ಆಗತ್ತೆ ಅಂತ ಹೇಳಿದ್ದ ಒಂದು ಬೆಂಬಲದ ನುಡಿಗಳು ನನ್ನನ್ನು ನಿಜವಾಗ್ಲೂ ಥಿಯೇಟ್ರನ್ನ ಸೀರಿಯಸ್ ಆಗಿ ತಗೋಬೇಕು, ನಾಟಕಗಳು ಮಾಡಬೇಕು ಅಂತ ಒಂದು ಉತ್ತೇಜನ ಕೊಡ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಲೋ ಮೇಡಮ್. ಹಾಂ ಮೇಡಮ್, ಹೇಳಿ. ಯೂನಿವರ್ಸಲ್ ಟೆಸ್ಟಿಂಗ್ ಮಿಷಿನಾ?
ಸಖಿ ಪಾತ್ರನ ನನ್ನ ಲೈಫಲ್ಲಿ ನಾನು ಯಾವಾಗಲೂ ಮಾಡ ಮರೆಯಲ್ಲ.
ಹಾಂ,
ಆ್ಯಂಡ್ ಈಗಲೂ ಕೂಡ ಆ ಸಖಿ ಪಾತ್ರನ ನಾನೇ ಮಾಡಬೇಕು ಅಂತ ತುಂಬ ಮುನ್ನುಗ್ಗಿ ಬರ್ತೀನಿ ಯಾವಾಗಲೂ.
ನೋಡಬೇಕಿತ್ತು, ಅಲ್ಲಿ ಅಷ್ಟೇ ಕೊಟ್ಟಿರೋದು.
ಅದಾದ ನಂತರ ಏನಾಯಿತು ಅಂತ ಹೇಳಿದ್ರೆ, ಬಹಳಷ್ಟು ವರ್ಷಗಳು ಎಂಟರ್ಟೈನ್ಮೆಂಟ್ ಅನ್ನೋ ಒಂದು ಕ್ವಾಲಿಟಿನ ಇಟ್ಕೊಂಡೇ ಥಿಯೇಟ್ರನ್ನ ಪ್ರತಿಯೊಬ್ಬರು ನೋಡ್ತಿರ್ತಾರೆ.
ಅಲ್ಲೇನೂ ಅಂಟಿಸಿಲ್ಲ. ಫೋಟೋದಲ್ಲಿದ್ದರೆ ನೋಡ್ಬಿಟ್ಟು ಹೇಳ್ತೀನಿ.
ನಾನು ಕೂಡ ಹಾಗೇನೆ ನನ್ನ ಒಂದು ಆತ್ಮತೃಪ್ತಿಗಾಗಿ ನಾನು ಮಾಡಬೇಕು, ನನಗೆ ಖುಷಿ ಸಿಗುತ್ತೆ ಸ್ಟೇಜ್ ಮೇಲೆ ಬಂದರೆ, ಏನೋ ಒಂದು ಎಂಜಾಯ್ ಮಾಡ್ತೀನಿ ನಾನು ಅನ್ನೋದೇ ನನಗಿತ್ತು. ಬಟ್ ಅದಾದ ನಂತರ ಒಂದಷ್ಟು ವರ್ಷಗಳು ಕಳೆದ ನಂತರ ಇದು ಬರೀ ಒಂದು ಎಂಟರ್ಟೈನ್ಮೆಂಟ್ ಅಲ್ಲ, ಇದು ಎಜುಕೇಷನ್. ಇದರಿಂದ ಬಹಳಷ್ಟು ವ್ಯಕ್ತಿತ್ವಗಳನ್ನ, ಅಂದರೆ ತುಂಬ ಕಲುಷಿತಗೊಂಡಿರೋ ವ್ಯಕ್ತಿತ್ವಗಳನ್ನ ಸರಿ ಮಾಡಬಹುದು. ಹಾಗೆ ಸರಿಯಾಗಿರೋ ವ್ಯಕ್ತಿತ್ವಗಳನ್ನ ಇನ್ನಷ್ಟು ಪಾಲಿಶ್ಡ್ ಆಗಿ ಸಮಾಜಕ್ಕೆ ಏನು ಕಾಂಟ್ರಿಬ್ಯೂಟ್ ಮಾಡ್ಬೋದು ಅಂತ ಒಂದು ಹೇಳ್ಕೊಡೋಂಥ ಥಿಯೇಟ್ರನ್ನ ಇನ್ನೂ ಹೇಗೆ ನೋಡೋಕ್ಕೆ ಪಾಸಿಬಿಲಿಟೀಸ್ ಇದೆ ಅನ್ನೋದು ನನಗೆ ತಿಳಿಸ್ಕೊಡೋದಕ್ಕೆ ಶುರು ಆಯಿತು. ಅದು ಒಂದು ವರ್ಷ ವರ್ಷ ಒಂದಷ್ಟು ವರ್ಷಗಳು ನನಗೆ ತಗೊಳ್ತು. ಅದು ಹೇಗೆ ಅಂತ ಹೇಳಿದ್ರೆ, ಬೇರೆ ಬೇರೆ ನಾಟಕಗಳಲ್ಲಿ ಪಾತ್ರಗಳು ಮಾಡೋದ್ರ ಮುಖಾಂತರ. ಅಂದರೆ ಪ್ರತಿ ಪಾತ್ರದಿಂದ ಪಾತ್ರಕ್ಕೆ ನಾನು ಯಾವಾಗಲೂ ಅನ್ಕೋತಿದ್ದೆ, ಹಳೆ ಪಾತ್ರದ ಥರ ಇನ್ನೊಂದು ಪಾತ್ರ ಮಾಡಬಾರ್ದು, ಅದಕ್ಕೆ ನಾನು ಏನೇನು ಬದಲು ಮಾಡ್ಕೋಬೇಕು, ಹಾಂ ನನ್ನ ಕಣ್ಣು ಹೀಗೆ ಬದಲಾಯಿಸ್ತಿದ್ದೆ ಹಳೆ ಪಾತ್ರದಲ್ಲಿ, ಮುಂದಿನ ಪಾತ್ರದಲ್ಲಿ ನಾನು ಹಂಗೆ ಬದಲಾಯಿಸಬಾರ್ದು, ನನ್ನ ಕಾಸ್ಟ್ಯೂಮ್ಸು ಹಾಂ ಹಿಂಗೆ ಮಾಡಬಾರ್ದು, ಬಾಡಿ ಲ್ಯಾಂಗ್ವೇಜು ಹಳೆ ಪಾತ್ರದಲ್ಲಿ ಹಿಂಗೆ ಮಾಡ್ತಿದ್ದೆ, ಈ ಪಾತ್ರಕ್ಕೆ ಹೇಗೆ ಅದಕ್ಕೆ ಅನುಗುಣವಾಗಿ ಹೇಗೆ ನಾನು ರೂಢಿಸ್ಕೋಬೋದು ಹಾಗೆ. ಇದು ಸ್ಕಿಲ್ಫುಲಿ ಹೇಗೆ ಬದಲು ಮಾಡ್ಕೋಬೇಕು ಅಂತ ನಾನು ಅನ್ಕೋತಾ ಇದ್ನೋ, ಎಟ್ the same time ನನಗದು ಅರ್ಥ ಆಗೋಕ್ಕೆ ಶುರುವಾಗಿದ್ದು ಹೇಗೆ ಅಂತಂದರೆ, ಹೌದು ಜಗತ್ತಿನಲ್ಲಿ ಹೀಗೆ ಬೇರೆ ಬೇರೆ ರೀತಿಯ ಪಾತ್ರಗಳಿರ್ತವೆ, ಎಲ್ಲರ ಬಾಡಿ ಲ್ಯಾಂಗ್ವೇಜ್ ಬೇರೆ ಇರುತ್ತೆ, ಎಲ್ಲರ ಮನಸ್ಥಿತಿಗಳು ಬೇರೆ ಬೇರೆ ಥರ ಇರ್ತವೆ, ಎಲ್ಲರೂ ನಾನು ಯೋಚನೆ ಮಾಡಿದ ರೀತಿಲೇ ಅವರು ಯೋಚನೆ ಮಾಡಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡಬಾರ್ದು, ಜಡ್ಜ್ಮೆಂಟಲ್ ಆಗಬಾರ್ದು, ಪರ್ಸ್ಪೆಕ್ಟಿವ್ಸ್ ಎಲ್ರದ್ದು ಬೇರೆ ಬೇರೆ ಥರ ಇರುತ್ತೆ ಅನ್ನೋದು ನಾನು ಬೇರೆ ಬೇರೆ ಪಾತ್ರಗಳು ಮಾಡ್ತಾ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದಾಗ ನನಗೆ ಗೊತ್ತಾಯಿತು. ಹಾಗಾಗಿ ಥಿಯೇಟರ್ ಬಹಳ ಬೇರೆ ಡೈಮೆನ್ಷನ್ನೇ ನನ್ನ ಜೀವನಕ್ಕೆ ಕೊಡೋದಕ್ಕೆ ಶುರು ಮಾಡಿತು. ಈ ಕ್ಷಣಕ್ಕೂ ಇಲ್ಲ ನೀನಿನ್ನೂ ಕಲ್ತಿಲ್ಲ, ಇನ್ನೂ ಕಲಿಬೇಕು, ಇನ್ನೂ ಕಲಿಯೋದಕ್ಕೆ ಸಾಕಷ್ಟಿದೆ ಅಂತ ನನ್ನನ್ನು ಪುಷ್ ಮಾಡ್ತಿರೋದು ಥಿಯೇಟ್ರನ್ನೇ. ಬಹಳ ಒಂದು ದೊಡ್ಡ ಪಾಸಿಟಿವ್ ಎನರ್ಜಿ. ಅದಕ್ಕೆ ಅಪ್ಪ ಆಗಬಹುದು ಅಥವಾ ನನ್ನ ಅಮ್ಮ ಆಗಬಹುದು. ಈಗ ಅವರು ಡೆಲ್ಲಿನಲ್ಲಿ ಇದ್ದಾರೆ, ಅವ್ರನ್ನ ನಾನು ತುಂಬ ಮಿಸ್ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಇಡೀ ಕುಟುಂಬ, ನನ್ನ ದೊಡ್ಡಪ್ಪ, ಅತ್ತೆ, ಬೈಕಾಡಿ ಚಿಕ್ಕಪ್ಪ ಎಲ್ಲರೂ ಕೂಡ ನೀನು ಏನೇ ಮಾಡಿದ್ರು ಅದಕ್ಕೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ ಅಂತ ಹೇಳ್ತಾ ಬಂದಿದ್ದಾರೆ. ಇದಕ್ಕೆ ನನ್ನ ಜೊತೆ ತುಂಬ ನನಗೆ ಕಲಿಸೋಕ್ಕೆ ಸಹಾಯ ಮಾಡಿದಂಥ ಬಹಳಷ್ಟು ಜನ ನಿರ್ದೇಶಕರಾಗಿರಬಹುದು, ಅದು ಬಿ ಜಯಶ್ರೀ ಆಗಿರಬಹುದು, ಚಿದರ್ನ ಚಿದಂಬರರಾವ್ ಜಂಬೆ ಸರ್ ಆಗಿರಬಹುದು, ಅಥವಾ ಪ್ರಸನ್ನ ಸರ್ ಅವರು ಇದ್ದಕ್ಕಿದ್ದ ಹಾಗೆ ರಂಗಾಯಣದಲ್ಲಿ ಒಫಿಲಿಯಾ ಪಾತ್ರ ಮಾಡೋದಕ್ಕೆ ಕರೆದು ಬಿಟ್ರು. ಒಫಿಲಿಯಾ ಪಾತ್ರನ ನನ್ನಮ್ಮ ಸರೋಜಾ ಹೆಗಡೆ ಮೊದಲು ಮಾಡ್ತಿದ್ರು, ಈಗ ಅವ್ರಿಗೆ ಸ್ವಲ್ಪ ಜಾಸ್ತಿ ಏಜ್ ಆಗ್ಬಿಟ್ಟಿದೆ, ನೀನು ಬರಬೇಕು ಅಂತ ಕರೆದ್ರು. ನಾನು ಇದೇನಪ್ಪ, ನಾ ನನಗೆ ಹೆಂಗೆ ಕರೆದಿ ಕರೀತಿದ್ದಾರೆ, ಹೆಂಗೆ ಮಾಡೋದಕ್ಕಾಗತ್ತಾ ಅನ್ನೋ ಒಂದು ಕ್ವಶನ್ ಮಾರ್ಕ್ ಇತ್ತು. ಆಗ ಒಂದು ವಾರಗಳ ಕಾಲ ನನ್ನನ್ನು ರಂಗಾಯಣದಲ್ಲೇ ಹಿರಿಯ ಕಲಾವಿದ್ರ ಜೊತೆಗೆ ಇಟ್ಕೊಂಡು ಅವರು ನನ್ನ ಟ್ರೈನ್ ಮಾಡಿ, ಇಲ್ಲ ನಿನ್ನ ಕೈಲಿ ಆಗತ್ತೆ, ನೀನು ಮಾಡಬಹುದು ಅಂತ ಹೇಳಿ ಮಾಡಿಸಿದಂಥವ್ರು ಪ್ರಸನ್ನ ಸರ್. ಆ್ಯಂಡ್ ಈ ಇದಕ್ಕೂ ಮುಖ್ಯವಾಗಿ ಶ್ರೀಪಾದ್ ಭಟ್ ಸರ್ ಅವರ ಅಂಡರಲ್ಲಿ ನಾಲ್ಕು ನಾಟಕಗಳನ್ನ ನಟನ ಮಾಡಿದ್ದೀವಿ. ಕೆಂಪು ಕಣಗಿಲೆ ತುಂಬ ಫಿಲಾಸಫಿಕಲ್ ನಾಟಕ, ಬಹಳ ಹಾಡು, ಡ್ಯಾನ್ಸ್, ಆ್ಯಕ್ಟಿಂಗ್ ಇದ್ರ ಜೊತೆಗೆ ಇದನ್ನೆಲ್ಲ ಫಿಲಾಸಫಿಕಲ್ ಆಗಿ ಹೇಗೆ ಜನರಿಗೆ ತಲುಪಿಸಬಹುದು, ಆ ಪಾತ್ರ ಏನು ಹೇಳುತ್ತೆ ಅಂತ ತುಂಬ ಒಳ್ಳೆ ರೀತಿಲಿ ಅರ್ಥ ಮಾಡಿಸೋದಕ್ಕೆ ಹೊರಟಂಥ ಶ್ರೀಪಾದ್ ಭಟ್ ಸರ್ ಅವ್ರದ್ದು ನಾನು ಯಾವಾಗಲೂ ನಾನು ನೆನಪಿಸ್ಕೋಬೇಕು. ಅದ್ರ ಜೊತೆಗೆ ಅಪ್ಪ ಅಪ್ಪ ಯಾವಾಗಲೂ ಗೊತ್ತಿರುತ್ತೆ ಅವ್ರ ಸ್ಟೂಡೆಂಟ್ಸ್ಗೆಲ್ರಿಗೂ, ಸ್ಟೇಜ್ ಮೇಲೆ ಬಂದ ತಕ್ಷಣ ಎನರ್ಜಿ ಎನರ್ಜಿ ಹಾಕು, ಎನರ್ಜಿ ಹಾಕು, ಎನರ್ಜಿ ಹಾಕು ಅಂತ. ಈ ಕ್ಷಣಕ್ಕೂ ಹಾಗಾಗಿ ಯಾರೇ ಸ್ಟೇಜ್ ಮೇಲೆ ಸ್ವಲ್ಪ ಕಮ್ಮಿ ಎನರ್ಜಿ ಹಾಕ್ತಿದ್ರು ನನಗೂ ಕೂಡ ಅವ್ರದ್ದು ಪಾಸ್ ಆಗ್ಬಿಟ್ಟಿದೆ ಅನ್ಸುತ್ತೆ, ತುಂಬ ಬೇಗ ಇರಿಟೇಟ್ ಆಗ್ಬಿಡುತ್ತೆ ನನಗೆ. ಇಲ್ಲ, ಎನರ್ಜಿ ಬೇಕು. ಎನರ್ಜಿ ಅಂತ ಅನ್ನೋದು ಬರೀ ವೋಕಲ್ ಎನರ್ಜಿ ಅಂತಲ್ಲ, ಅವರು ಒಳಗಿನ ಎನರ್ಜಿನ ಬಿಲ್ಡ್ ಮಾಡ್ಕೊಳ್ಳೋಕ್ಕೆ ಏನೇನೆಲ್ಲ ಪಾಸಿಬಿಲಿಟೀಸ್ ನಾವು ತಯಾರು ಮಾಡ್ಕೋಬಹುದು ಅಂತ ಅನ್ನೋದನ್ನ ನಾವು ಥಿಯೇಟರ್ನಲ್ಲಿ ನಾವು ನೋಡ್ಕೋತೀವಿ. ಅದು ಬಹಳಷ್ಟು ಥಿಯೇಟರ್ ಆ್ಯಕ್ಟಿವಿಟಿನಲ್ಲಿ ಆಟಗಳ ಮುಖಾಂತರ ಆಗಿರಬಹುದು, ಅಥವಾ ಬೇರೆ ಬೇರೆ ಅಬ್ಸರ್ವೇಷನ್ಸ್ ಮುಖಾಂತರ ಆಗಿರಬಹುದು, ಇದೆಲ್ಲದನ್ನು ನೋಡೋದಕ್ಕೆ.